Saudi Crown Prince Mohammed bin Salman ಅವರಿಗೆ ಜೀವ ಭಯ ಶುರುವಾಗಿದೆ. Israel ಸರ್ಕಾರದೊಂದಿಗೆ ಸ್ನೇಹಪರ ಸಂಬಂಧ ಹೊಂದಿರುವ ಕಾರಣಕ್ಕಾಗಿಯೇ ನನ್ನನ್ನು ಹತ್ಯೆ ಮಾಡಬಹುದು ಎನ್ನುವ ಆತಂಕ ಅವರಿಗೆ ಎದುರಾಗಿದೆ ಅಂತ ವರದಿಯಾಗಿದೆ. ಅಮೆರಿಕನ್ ಆನ್ಲೈನ್ ಸುದ್ದಿ ನಿಯತಕಾಲಿಕೆ ಪೊಲಿಟಿಕೋ ಈ ವರದಿಯನ್ನ ಪ್ರಕಟಿಸಿದೆ. ಸೌದಿ ಹಾಗೂ Israel ಸಂಬಂಧವನ್ನ ತಿಳಿಗೊಳಿಸೋದ್ರೊಂದಿಗೆ ಅಮೆರಿಕ ಹಾಗೂ Israel ಜೊತೆಗೆ ಉತ್ತಮ ಸಂಬಂಧವನ್ನ ಹೊಂದಿರುವ ಮೂಲಕ ನನ್ನ ಜೀವವನ್ನೇ ಅಪಾಯಕ್ಕೆ ಸಿಲುಕಿಸಿದ್ದೇನೆ ಅಂತ ಸೌದಿ ರಾಜ ಕಾಂಗ್ರೆಸ್ನ ಸದಸ್ಯರಿಗೆ ತಿಳಿಸಿದ್ದಾರೆ ಅಂತ ಬರೆಯಲಾಗಿದೆ. ಒಂದು ಹಂತದಲ್ಲಂತೂ Israel ನೊಂದಿಗೆ ಶಾಂತಿ ಒಪ್ಪಂದವನ್ನ ಮಾಡಿಕೊಂಡ ನಂತರ ಕೊಲ್ಲಲ್ಪಟ್ಟ ಈಜಿಪ್ಟ್ ನಾಯಕ ಅನ್ವರ್ ಸಾದತ್ ಅವರನ್ನ ಉಲ್ಲೇಖಿಸಿದ್ದಾರೆ. ಈ ವೇಳೆ ಸಾದತ್ ಅವರನ್ನ ರಕ್ಷಣೆ ಮಾಡಲು ಅಮೆರಿಕ ಏನ್ ಮಾಡಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ United Arab Emirates, Bahrain, Sudan, Morocco ಆಡಳಿತದೊಂದಿಗೆ ಅಮೆರಿಕದೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ವು. ವಾಷಿಂಗ್ಟನ್ ತನ್ನ ಅತ್ಯಂತ ಪ್ರೀತಿಯ ಮಿತ್ರ ರಾಷ್ಟ್ರವಾದ Israel ಗೆ ಪ್ರಾದೇಶಿಕ ಬೆಂಬಲವನ್ನ ಹೆಚ್ಚಿಸುವಂತಹ ಪ್ರಯತ್ನದಲ್ಲಿ ರಿಯಾದನ್ನ ಪಟ್ಟಿಗೆ ಸೇರಿಸಲು ಪ್ರಯತ್ನಿಸುತ್ತಿದೆ ಅಂತ ವರದಿಯಾಗಿದೆ. ಇನ್ನು ಕಳೆದ ಜುಲೈನಲ್ಲಿ ಯುಎಸ್ ಅಧ್ಯಕ್ಷ ಜೋ ಬೈಡನ್ ಆಡಳಿತವು ಸೌದಿ ಅರೇಬಿಯಾ ಹಾಗೂ Israel ನಡುವೆ ಸಾಮಾನ್ಯ ಸ್ನೇಹಪರ ಸಂಬಂಧದ ಅಗತ್ಯವನ್ನ ಘೋಷಣೆ ಮಾಡಿತ್ತು. ಆ ಬಳಿಕ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸುಲ್ಲಿವಾನ್ ಅವರು ಸೌದಿ ಅಧಿಕಾರಿಗಳೊಂದಿಗೆ ಕಿಂಗ್ಡಮ್ನ ಬಂದರು ನಗರವಾದ ಜೆಡ್ಡಾದಲ್ಲಿ ಮಾತುಕತೆಯನ್ನ ನಡೆಸಿದರು. ಆದರೆ ಸೆಪ್ಟೆಂಬರ್ನಲ್ಲಿ ಪ್ಯಾಲೆಸ್ಟೀನಿಯಾದವರಿಗೆ ಯಾವುದೇ ರಿಯಾಯಿತಿಗಳನ್ನು ನೀಡಲು ಇಸ್ರೇಲಿ ಕ್ಯಾಬಿನೆಟ್ ಇಷ್ಟವಿಲ್ಲದ ಕಾರಣ ಸ್ನೇಹಪರ ಒಪ್ಪಂದದ ಮೇಲಿನ ಎಲ್ಲಾ ಮಾತುಕತೆಗಳನ್ನು ಸ್ಥಗಿತಗೊಳಿಸುವ ನಿರ್ಧಾರವನ್ನ ಯುನೈಟೆಡ್ ಸ್ಟೇಟ್ಸ್ಗೆ ಸೌದಿ ಅರೇಬಿಯಾ ತಿಳಿಸಿತು ಅಂತ ವರದಿಯಾಗಿದೆ.